ಆರ್ಥಿಕ ದುರ್ಬಲರು ಮತ್ತು ಅಶಕ್ತರಿಗೆ ಕಾನೂನಿನ ನೆರವು ನೀಡುವ ಉದ್ದೇಶದಿಂದ ಆರಂಭವಾಗಿರುವ ಮಾನವೀಯ ಚಾರಿಟೇಬಲ್ ಟ್ರಸ್ಟ್ ಒಂದು ವರ್ಷ ಪೂರೈಸುತ್ತಿದ್ದು, ಮುಂದಿನ ದಿನಗಳಲ್ಲಿ ಹೊಸ ಸೇವಾ ಕಾರ್ಯಗಳನ್ನು ಹಮ್ಮಿಕೊಳ್ಳಲಿದ್ದೇವೆ ಎಂದು ಟ್ರಸ್ಟ್ ಕಾನೂನು ಸಲಹೆಗಾರರಾದ ಮೋನಲಿಸಾ ಪಟ್ಟಡ ಮಾಧ್ಯಮಗೋಷ್ಠಿಯಲ್ಲಿ ಹೇಳಿದರು. ಸಂಸ್ಥೆಯಲ್ಲಿ ಸುಮಾರು 17 ಮಂದಿ ವಕೀಲರು ಮತ್ತು ಕಾನೂನು ಪರಿಣತರಿದ್ದಾರೆ. ಅಗತ್ಯ ನೆರವು ಕೋರಿ ಬಂದವರಿಗೆ ಸೇವೆ ನೀಡಲಾಗುತ್ತಿದೆ. ಕಳೆದ ಒಂದು ವರ್ಷದಿಂದ ಕಾನೂನು ನೆರವು ಮಾತ್ರವಲ್ಲದೆ ಇತರೆ ಸಾಮಾಜಿಕ ಸೇವೆಗಳಲ್ಲೂ ಸಂಸ್ಥೆ ತೊಡಗಿಸಿಕೊಂಡಿದೆ ಎಂದು ಮೋನಲಿಸಾ ಹೇಳಿದರು.
ಮಾನವೀಯತೆ ಚಾರಿಟೇಬಲ್ ಟ್ರಸ್ಟ್ ಒಂದು ಹಲವು ಗುರಿಗಳನ್ನು, ಉದ್ದೇಶಗಳನ್ನು ಹೊಂದಿದೆ. ಅದರಲ್ಲಿ ಸಂತ್ರಸ್ತರಿಗೆ ಕಾನೂನಿನ ನೆರವನ್ನು ನೀಡೋದು ಒಂದಾಗಿರುತ್ತೆ. ಅದರಲ್ಲಿ ಅದರ ಉದ್ದೇಶಕ್ಕಾಗಿ ಅವರು ತಮ್ಮ ಟ್ರಸ್ಟಿಗಳಲ್ಲಿ ಚರ್ಚಿಸಿ ಒಂದು ಕಾನೂನು ಘಟಕವನ್ನು ರಚಿಸಿದ್ದಾರೆ. ನಮ್ಮ ಕಾನೂನು ಘಟಕದಲ್ಲಿ ಸುಮಾರು 15ಕ್ಕಿಂತ ಹೆಚ್ಚು ಅಡ್ವೊಕೇಟ್ಗಳು, ನುರಿತ ಕಾನೂನು ತಜ್ಞರು ಇದ್ದಾರೆ. ಅವರು ಎಲ್ಲರೂ, ಅದರಲ್ಲಿ ಮುಖ್ಯರಾದವರು ನಮ್ಮ ಮೈಸೂರು ಬಾರ್ನ ಸದಸ್ಯರಾದ ರೇವಣ್ಣ ಅವರು ಹಾಗೂ ಮಹೇಶ್ ಕುಮಾರ್ ಅವರು.
ಟ್ರಸ್ಟ್ ಸಂಸ್ಥಾಪಕರಾದ ಶಿವಕುಮಾರ್ ಮಾತನಾಡಿ, ಸಂಸ್ಥೆಯು ಯಾವುದೇ ಲಾಭಕ್ಕಾಗಿ ಕೆಲಸ ಮಾಡದೆ ಮಾನವೀಯತೆಯನ್ನು ಎತ್ತಿ ಹಿಡಿಯುತ್ತಿದೆ ಎಂದರು. ಈ ಕಾರ್ಯಕ್ಕೆ ಯಾರಿಂದಲೂ ಹಣ ಸಂಗ್ರಹ ಮಾಡದೆ ಟ್ರಸ್ಟಿಗಳ ಸ್ವಂತ ಹಣವನ್ನು ಬಳಸಿಕೊಳ್ಳಲಾಗುತ್ತಿದೆ. ಗಿರಿಜನ ಹಾಡಿಯ ಸಮಸ್ಯೆಗಳನ್ನು ಪರಿಶೀಲಿಸಿ ಶಾಸಕರಿಗೆ ಮಾಹಿತಿ ನೀಡಲಾಗಿದೆ. ವಿಕಾಸ್ ಜನಸೇವಾ ಟ್ರಸ್ಟ್ ಮುಖ್ಯಸ್ಥರಾಗಿದ್ದ ದಿವಂಗತ ರಮೇಶ್ ಅವರ ಪುತ್ರಿ ಕೆಲವರಿಂದ ಆಗಿರುವ ಅನ್ಯಾಯದ ಬಗ್ಗೆ ನಮ್ಮಲ್ಲಿ ದೂರು ಹೇಳಿಕೊಂಡಾಗ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿದ್ದೇವೆ. ಪ್ರಕರಣ ಇದೀಗ ಕೋರ್ಟ್ನಲ್ಲಿದೆ ಎಂದು ಹೇಳಿದರು.
ನ್ಯಾಯಕ್ಕಾಗಿ ಬೇಡಿ ಬರುವ ಎಲ್ಲ ಬಡವರಿಗೂ ಉಚಿತವಾಗಿ ಸಹಾಯ ಮಾಡಲು ನಮ್ಮ ಸಂಸ್ಥೆಯ ಕಾನೂನು ಘಟಕದ ಸದಸ್ಯರು ಹಾಗೂ ಸಂಸ್ಥೆ ಸದಾ ಬಡವರ ಪರವಾಗಿ ಕೆಲಸ ಮಾಡಲು ಸಿದ್ಧರಿದ್ದಾರೆ. ನಮ್ಮ ಸಂಸ್ಥೆಯ ಟ್ರಸ್ಟಿಗಳು ಯಾರೂ ಕೂಡ ಕೆಲಸವಿಲ್ಲದೆ ಮನೆಯಲ್ಲಿ ಇರುವವರಲ್ಲ. ಎಲ್ಲರೂ ಕೂಡ ತುಂಬ ಅನುಕೂಲಕರವಾಗಿ ಸ್ವಂತ ಉದ್ಯಮದಲ್ಲಿರುವವರು. ನಮ್ಮ ಸಂಸ್ಥೆ ಯಾವುದೇ ದುಡ್ಡು ಮಾಡುವ ಸಂಸ್ಥೆ ಅಲ್ಲ. ಅದಕ್ಕಾಗಿಯೇ ನಾವು ನಮ್ಮ ಸಂಸ್ಥೆಯ ಹೆಸರನ್ನು ಮಾನವೀಯತೆ ಎಂದು ಇಟ್ಟುಕೊಂಡಿದ್ದೇವೆ. ನಾವಿಲ್ಲಿ ಯಾರೂ ಕೂಡ ಶಾಶ್ವತ ಅಲ್ಲ, ದೇವರು ಕರೆದಾಗ ಹೋಗಲೇಬೇಕು. ನಮ್ಮ ಸಂಸ್ಥೆಯು ಸ್ಥಾಪನೆಯಾಗಿ ಒಂದು ವರ್ಷ ಆಗಿದೆ. ನಾವು ಯಾವುದೇ ಸಾರ್ವಜನಿಕರಿಂದ ₹1 ಹಣ ದೇಣಿಗೆ ಸಂಗ್ರಹ ಮಾಡಿಲ್ಲ. ನಾವು ಎಲ್ಲರೂ ಕೂಡ ನಮ್ಮ ಸ್ವಂತ ಹಣದಿಂದ ಬಡವರಿಗೆ ಸಹಾಯ ಮಾಡುತ್ತಾ ಬಂದಿದ್ದೇವೆ. ಈ ವರ್ಷದಿಂದ ಹೊಸ ಹೊಸ ಯೋಜನೆ ಜಾರಿಗೆ ತರುವ ಪ್ರಯತ್ನ ಮಾಡುತ್ತೇವೆ. ದೇಣಿಗೆಯ ಅವಶ್ಯಕತೆ ಬಂದರೆ ಸಾರ್ವಜನಿಕರಿಗೆ ತಿಳಿಸುತ್ತೇವೆ. ಮಾನವೀಯತೆ ಚಾರಿಟೇಬಲ್ ಟ್ರಸ್ಟ್ ಇದು ಒಂದು ಪಬ್ಲಿಕ್ ಟ್ರಸ್ಟ್. ಇದು ನಮ್ಮ ಟ್ರಸ್ಟ್ ಅಲ್ಲ, ಇದು ನಿಮ್ಮ ಟ್ರಸ್ಟ್. ಇದು ಒಂದು ಕುಟುಂಬದ ಆಸ್ತಿ ಅಲ್ಲ. ನಾವು ಏನೇ ಮಾಡಿದರೂ ಅದು ನಿಮ್ಮದು. ಕೊನೆಯದಾಗಿ ನಮ್ಮ ತಂಡದಲ್ಲಿರುವ ನಾಗೇಂದ್ರ ಕೆ ಹಾಗೂ ಸೌಮ್ಯಶ್ರೀ ಅವರು ಒಂದು ದೊಡ್ಡ ಶಕ್ತಿಯಾಗಿ ನಿಂತು ಸಂಸ್ಥೆಯ ಏಳಿಗೆಗಾಗಿ ದುಡಿಯುತ್ತಿದ್ದಾರೆ.
ಗೋಷ್ಠಿಯಲ್ಲಿ ಟ್ರಸ್ಟ್ ಕಾರ್ಯದರ್ಶಿ ನಾಗೇಂದ್ರ, ಖಜಾಂಚಿ ಸೌಮ್ಯಶ್ರೀ, ಎಚ್.ಎ. ಮಹೇಶ್ ಕುಮಾರ್, ಆರ್. ರೇವಣ್ಣ ಮತ್ತು ಕಾನೂನು ಸಲಹೆಗಾರ ಚೆಲುವಣ್ಣ ಉಪಸ್ಥಿತರಿದ್ದರು.